ನಾನೇ ರಾಜಕುಮಾರ.
ಅಪ್ಪ ಸುಮ್ಮನೆ ಮಕ್ಕೊಂಬಿಟ್ಟಲ್ಲ. ಆ ಯಪ್ಪ, ಮನೆ ಒಳಗೆ ಒಂದು ಸಾಮಾನಿಲ್ಲ ನೆಟ್ಟಗೆ ಅಡಿಗೆ ಮಾಡಕ.
ಯವ್ವ, ಎದಕ್ಕೆ ತಲೆ ಕೆಡಿಸ್ಕೊಂತಿ? ನಾ ಊಟದ್ದು ಆಲ್ರೆಡಿ ಮಾಡಿ ಆತೆಲ್ಲ.
ಊಟದ ಮಾಡಾತು, ನೀ ಅಡಿಗೆ ಮಾಡಿದ್ಯಾ? ನೀ ಹಿಂಗೆ ಮಾಡಿದೆ?
ಊಟಕ್ಕೆ ಮಸ್ತ್ ಬಿರಿಯಾನಿ ಕಟ್ಟಿಸ್ಕೊಂಬಂದಿನಿ. ಏನ ನಾ ಹೇಳ್ಬೇಕಂದೆ, ನೀ ಇದ್ದಿದ್ದಿಲ್ಲ, ನಾನು ಸುಮ್ಮನೆ ಅದೇ. ಊಟಕ್ಕೆ ಮಸ್ತ್ ಬಿರಿಯಾನಿ ತಂದಿನಿ. ಬಾತ್ರೂಮ್ಗೂ ಇದ್ದಿಲ್ಲ ನೀನು, ಅವಾಗ ಬಂದೆ. ಇಟ್ಟೇನಲ್ಲಿ ಅಡ್ಗೆ ಮನೆ ಕವರ್, ಬಿಳೆ ಕವರ್ ಐತಲ್ಲ ಅದ ನೋಡು, ಅದ್ರಾಗ ಬಿರಿಯಾನಿ ಐತಿ ಎರಡು ಪ್ಲೇಟ್, ಹೋಗಿ ಹಾಕೊಂಬರ್ಬೇಕು ತಾಟಿ. ಆಹಾ ಗಮ್ಮನ ಆತು, ಯಾವಾಗ ತಿಂದನೆ ಅನ್ನಂಗೆ ಅದಕ್ಕೆ ನನಗೆ ನಿನ್ ಬಿಟ್ಟು ತಿನ್ನಕ್ಕೆ ಮನ್ಸಾಲಿಲ್ಲ. ಅದಕ್ಕೆ ಸುಮ್ಮನೆ ಅದೇ ಎರಡು ಗಂಗಳಕ್ಕೆ ಹಾಕೊಂಬರ್ಬೇಕು.
ಹೌದಾ?
ಆಹಾ, ನಮ್ಮ ಮೂಗು ನೋಡಂಗ ಬಿರಿಯಾನಿ ಅಂತಿದ್ದಂಗೆ ಹಂಗ ಮೂಗು ನೆಟ್ಗದು, ಕಿವಿನೂ ನೆಟ್ಗದು, ಕಣ್ಣು ನೆಟ್ಗದು. ಪಾಪ ಅದು ಏನು ಇಂಥದ್ದೆಲ್ಲ ತಿಂದೇ ಇಲ್ಲ. ಆ ಫ್ಯಾಕ್ಟ್ರಿಯಾಗ ಕೂಡ ಸಪ್ಪನ್ ಕೂಳು ತಿಂದು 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 ಆಕಿಗೂ ಇಂಥದ್ದು ಏನಾರು ತಿನ್ನೋಣ ಅನ್ನಂಗಾಗಿತ್ತ ಏನೋ ಯಾರಿಗೆ ಗೊತ್ತು, ನನಗೂ ಆಗಿತ್ತು. ಅದಕ್ಕೆ ಇವತ್ತು ಬಿಡೋದು ಬಿಟ್ಟು ತೊಗೊಂಬಂದಿದ್ದು ಬಿರಿಯಾನಿ ತಿಂದು ಕೆಲಸ ಹುಡ್ಕಕ್ಕೆ ಹೋಗ್ಬೇಕಪ್ಪ. ಕೆಲಸ ಹುಡ್ಕೋದು ಎಷ್ಟು ಕಷ್ಟ ಆಗ್ಬಿಟ್ಟೈತಿ ಅಂದರೆ ಕೆಲಸನೇ ಸಿಗ್ತಾ ಇಲ್ಲ, ಏನು ಮಾಡೋದಂತ ಗೊತ್ತಾಗೋಲ್ತ. ದೇವ್ರೇ, ಎಷ್ಟು ಕಷ್ಟನಪ್ಪ ಕೆಲಸ ಹುಡ್ಕೋದಂತ. ಹಿಂಗಾದ್ರೆ ಹೆಂಗೆ? ಹ್ಞೂ
ಆಹಾ, ಹೆಂಗನಾತ್ಲ ಘಮ್ಮನಾತಿ. ನಡಿಪ ಹೇಳ, ಇವತ್ತಿನ ಹೇಳ ಘಮ್ಮನಾತ್ ನೋಡ್ಲ. ಎಷ್ಟು ದಿನ ಆಗಿತ್ತಪ್ಪ ಬಿರಿಯಾನಿ ತಿಂದು, ಮಾಡಕ್ಕಂತರೂ ಆಗಲ್ಲ, ತಿಂದರ ತಿನ್ನ ನಡಿ.
ಅವ್ವ, ನಾ ಮೊದಲು ಇಲ್ಲೇ ಭಾಳ ತಿಂತಿದ್ದೆ. ಈಗ ಏನು ಬಿರಿಯಾನಿ ತಂದ್ರೆ ಇಲ್ಲಿ ಅಂಗಡ್ಯಾಗ ಇತ್ತಿತ್ತಾಗ ಹೋಗಕ್ಕಾಗಿದ್ದಿಲ್ಲ ಅಷ್ಟೇ. ಹಾಂ, ಈಗ ಅದಕ್ಕೆ ಅಲ್ಲೇ ಬರ್ತಾ ಇದ್ನಲ್ಲ, ದಾರ್ಯಾಗ ನೆನಪಾತ ತೊಗೊಂಬಂದೆ.
ಹೌದು, ಎಷ್ಟಿದಕ್ಕೆ ರೊಕ್ಕ? ಭಾರಿ ರುಚಿ ಐತಪ್ಪ. ಹ್ಞೂ ಹ್ಞೂ ಉಪ್ಪು ಖಾರ ಅಷ್ಟು ಹವಣೈತಿ. ಚಿಕನ್ ನೋಡ್ಲ ಎಂಥ ರುಚಿ ಐತಿ, ಎಳೆಯದು ರಬ್ಬಲ್ ನಂಗೆ ಜಗ್ಗಂಗಿಲ್ಲ.
ಹ್ಞೂ, ನೂರ ಅರವತ್ತು ರೂಪಾಯಿ ಒಂದು ಬಿರಿಯಾನಿ ಗೊತ್ತನ? ಹಾಂ, ಭಾರಿ ಟೇಸ್ಟ್ ಇರ್ತತವ, ನೂರ ಅರವತ್ತು ರೂಪಾಯಿ.
ನೂರ ಅರವತ್ತು ರೂಪಾಯ? ನೂರ ಅರವತ್ತು, ನೂರ ಇಪ್ಪತ್ತು, ನೂರ ಅರವತ್ತು, ನೂರ ಅರವತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ. ಅಲ್ಲಲ್ಲ, ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಎರಡು ಈ ಒಂದು ಹೊತ್ತಿಗೆ ಬಿರಿಯಾನಿ ತಂದು. ಅದ ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಹಳೆ ಹುಬ್ಳ್ಯಾಗ ಒಂದು ವಾರಕ್ಕಾಗಷ್ಟರ ಕಾಯಿಪಲ್ಯ ಬರ್ತಿತ್ತಲ್ಲ, ಇನ್ನೊಂದು ನೂರು ರೂಪಾಯಿ ಹಾಕಿದ್ರು ಅದಕ್ಕೆ. ಹಾಂ, ಕಂಡಾಬಟ್ಟಿ ಕಾಯಿಪಲ್ಯ ಬರ್ತಿತ್ತು. ಇಪ್ಪತ್ತು ರೂಪಾಯಿ ಒಂದು ಕಿಲೋ ಉಳ್ಳಾಗಡ್ಡಿ ಐತಿ, ಒಂದು ಎರಡು ಮೂರು ಕಿಲೋ ಉಳ್ಳಾಗಡ್ಡಿ, ಒಂದು ಅರ್ಧ ಕಿಲೋ ಹಸೆಕಾಯಿ, ಒಂದು ಎರಡು ಕಿಲೋ ಟಮಾಟಿ, ಒಂದು ಎರಡು ಥರ ಮೂರು ಥರ ಯಾವ್ದಾರ ಕಾಯಿಪಲ್ಯ ತೊಗೊಂಬಂದಿದ್ರು ರೊಕ್ಕ ಇತ್ತಲ್ಲ ಅಪ್ಪ್ಯ. ಹಾಂ, ಇದಕ್ಕಿಷ್ಟು ರೊಕ್ಕ ಬಡ್ದು ಥ, ಹೊಟ್ಟೆಲ್ಲ ಉರಿತೈತಪ್ಪ ನೆನೆಸ್ಕೊಂಡ್ರೆ.
ಯವ್ವ, ಉಣ್ಣ ಹೊತ್ನಾಗ ಇದನ್ನೆಲ್ಲ ವಿಚಾರ ಮಾಡ್ತಾರೆ ಬೇ ನಿಮ್ಮ ಅವ್ನು ಉಣ್ಣು ಉಣ್ಣು ಏನಾಗಲ್ಲ. ನನ್ನ ಕಡೆ ರೊಕ್ಕ ಇತ್ತು ತಗೋ, ನಾ ಕೊಡ್ತೇನೆ, ಐದುನೂರು ರೂಪಾಯಿ ಕೊಡ್ತೇನೆ. ಏನು ಅದು ಹಳೆ ಹುಬ್ಳಿ ಕರ್ಕೊಂಡೋಗಿ ನನ್ನ ಬೈಕ್ನಾಗ ಬಿಡ್ತೇನೆ, ಅದು ಏನು ತೊಗೊಂತಿ ತಗೋ. ಅಷ್ಟೇ ಅಲ್ಲ, ಬೈಕಿಗೂ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸೀನಿ. ಹಾಂ, ಮನಿ ಅಡ್ವಾನ್ಸ್ ಕೊಟ್ಟೇನಿ, ಒಂದು ತಿಂಗಳು ಬಾಡಿಗೆ ಮುಂಚೆ ಕೊಟ್ಟೇನಿ. ನಿನ್ನ ಮಗ ಅಂದ್ರೆ ಏನಂತ ತಿಳ್ಕೊಂಡು ಹಂಗೆ ಆ ಇದು ಏನದು ಅದು ಇದು ಬರ್ತದಲ್ಲ, ಅದು ಕರೆಂಟಿಂದ ಒಲಿ, ಅದನ್ನ ತೊಗೊಂಬಂದ್ಬಿಡಣ. ಯಾಕಂದ್ರೆ ತಿಂಗಳ ಸಿಲಿಂಡರ್ ತುಂಬಿಸ್ಕೊಳಕ್ ಆಗಂಗಿಲ್ಲ. ಆ ಅದು ಕರೆಂಟಿಂದ ಹಿಂಗೆ ಸ್ವಿಚ್ ಹಾಕಿ ಹಚ್ತಾರಲ್ಲ, ಅದು ಎಂಥದ ಪ್ರೆಸ್ಟೀಜ ಪಿಜನ್ನ ಸುಡ್ಗಾಡಿ ಏನದು, ಅದೇ ಬೇ ಕರೆಂಟಿಂದ್ರ ಮೇಲೆ ಅಡಿಗಕತ್ ನೋಡೋದು, ನನ್ಗದು ಗೊತ್ತಾಗೋಲ್ದು ಹೇಳಕ. ಹಾಂ, ಅದನ್ನ ತೊಗೊಂಬರುನು.
ಹಾಂ, ಅದೆಂಥದ ಒಲಿ ಬರ್ತದ ಬಿಡು, ಅವ್ರನ್ನ ಕೇಳಿದ್ರೆ ಅದು ಹೇಳ್ತಾರೆ ಹೆಂಗೆ ಹಚ್ಚೋದು ಹೆಂಗೆ ಆರ್ಸೋದು ಅಂತೇಳಿ. ಅದು ಚಲೋ ನೋಡ್ಲಾ, ಕರೆಂಟ್ ಅಂತೂ ಇದ್ದೇ ಇರ್ತೈತಿ, ಚುಚ್ಚುದೈತಿ ಮಾಡ್ಕೊಳ್ಳೋದೈತಿ ಅಡಿಗೆ, ಯಾವುದಿಲ್ಲ.
ಹ್ಞೂ ಬೇ, ಈ ಸಿಲಿಂಡ್ರ್ ಯಾ ನನ್ನ ಮಗ ತುಂಬಿಸ್ಕೊಂತ ಕುಂದಿರ್ತಾನ ಅತ್ತಾಗ, ರೊಕ್ಕ ಬೇಕಾ ತಿಂಗಳ ತಿಂಗಳ ಮಾಡ್ಕೊಳಕತ್ತಾಗ. ಹ್ಞೂ, ಅದು ಹೋಲ್ ಬಿಡು, ಈಗ ಇಷ್ಟದ ಆತಿಲ್ಲ. ಹಾಂ, ಈಗ ಅದನ್ನ ಬಿಡು, ಹ್ಞೂ ಬಡ ಬಡ್ತೀನಿ.
ಹಾಂ, ಮಸ್ತ್ ಐತಪ್ಪ. ಅಲ್ಲ, ಇದು ಯಾರ ಮನಿ ಏನು ಆದ್ರೆ ಭಾರಿ ಸಣ್ಣದೈತಪ್ಪ. ಇಟೀಟ್ ಥ ಏ ಇಬ್ರು ಗಂಡ ಹೆಂಡತಿ ಒಂದು ಮಗಳು ಇರಷ್ಟಷ್ಟೇ ಇರೋದಿದು. ನಾನು ನೀನು ನಡೀತೈತಿ, ನಾಳೆ ನಿನ್ನ ಹೆಂಡತಿ ಬಂದ್ರೆ ಇರೋಕ್ಕಾಗಲ್ಲ. ಇದ ಕೊನೆಗ ನಾನು ಮುಕ್ಕೋಬೇಕು ನೀವು ಮುಕ್ಕೋಬೇಕಂದ್ರೆ ಹೆಂಗಲ್ಲ ಅದ ಆಗಂಗಿಲ್ಲ. ಅಲ್ಲ ಹೆಂಡ್ತಿರ ಎಲ್ಲದಾಳ್ ಬಿಡು. ಇದು ಸಂಸಾರಸ್ಥರಿಗಿರೋ ಅಂತ ಮನಿ ಅಲ್ಲಪ್ಪ ಇದು, ಭಾರಿ ಈಟೈತ್ಲ.
ಯವ್ವ, ಇದು ಒಂದು ರೂಮ್, ಆ ಕಡೆದು ಒಂದು ರೂಮ್ ಅಷ್ಟೇ. ಹಾಂ, ಇಷ್ಟಕ್ಕೆ ಎಷ್ಟು ಅಂತ ಮಾಡಿ ಎರಡೂವರೆ ಸಾವಿರ ರೂಪಾಯಿ ಬಾಡಿಗೆ.
ಆ ಎರಡೂವರೆ ಸಾವಿರ? ಇದಕ್ಕೆ ಯಾ ನನ್ನ ಮಗ ಸಾವಿರ ರೂಪಾಯಿನೂ ಕೊಡಲ್ಲಪ್ಪ.
ಹಂಗೆ ಅನ್ಬೇಡ್ವಿ, ಈಗ ಸದ್ಯಕ್ಕೆ ಆಪತ್ತಿಗೆ ಆಗಿದ್ದೆ ಇದು. ಒಂದು ಎರಡು ತಿಂಗಳು ನೋಡೋಣ, ಆಮ್ಯಾಗ ಅಲ್ಲಿ ಮಾಟ ಮನೆ ಬೇರೆ ಕಡೆ ಹುಡುಕ್ತಾ ಇರ್ತೇನೆ. ಚಲೋ ಸಿಕ್ತಂದ್ರೆ ಹೋದ್ರಾತ. ಇಷ್ಟಕ್ಕೂ ಈಗ ನನಗೆ ಕೆಲಸ ಸಿಗೋ ಮಟನೂ ಇದ್ರಾಗ ಅಡ್ಜಸ್ಟ್ ಮಾಡ್ಕೋಬೇಕು ಸ್ವಲ್ಪ.
ಹ್ಞೂ ಅದು ಕರೆ ಬಿಡು, ಮಠದ ಬಾಗ್ಲಾಗಿರೋದಕ್ಕಿಂತ ಇದೆಷ್ಟೋ ವಾಸಿ. ಕೆಲಸ ಒಂದು ಹುಡುಕ್ಲ, ಚಲೋದು ಹುಡುಕು. ಈ ಸಲ ಮಾತ್ರ ಚಂದಾಗಿ ಲಕ್ಷ ಕೊಟ್ಟು ಮಾಡು. ಏನು ಅಡ್ನಾಡಿ ಹಂಗೆ ಕೆಲಸ ಮಾಡ್ಕೋಬೇಡ. ಅವಾಗ ಅದು ಯಾವ್ದು ಆಫೀಸ್ ಕೆಲಸ ಮಾಡ್ತಿದ್ದೆ, ಅದು ಸಾಲ್ಗಾರ ಕಟ್ಟಕ್ಕೆ ಅವರಲ್ಲಿ ಬಂದು ಬಾಯ್ ಮಾಡಿ ಬಿಡಿಸಿದ್ರು. ಅದಾದ್ಮೇಲೆ ಅಲ್ಲೇ ಮಾಲ್ದಾಗ ಸೇರ್ಕೊಂಡಿದ್ದಲ್ಲ ಎಲ್ಲ ಕೆಲಸಕ್ಕೆ, ಅಲ್ಲೇ ಜೈಲಿಗೆ ಹೋದಿ ಆ ಕೆಲಸ ತಪ್ಪಿ ಹೋತು. ಅಲ್ಲಿಂದ ಮೊನ್ನೆ ಈ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಸೇರ್ಕೊಂಡು ಇಲ್ಲೇ ಕೆಲಸ ಬಿಟ್ಬಿಟ್ಟು ಬಂದು ಮನ್ಯಾಗ ಕುಂತು ಇಡಿಯ ನೋಡಕತ್ತಿ. ಅವರ ಕೆಲಸದಿಂದ ತೆಗೆದೋಗಿದ್ರು, ಮನೆ ಬಿಟ್ಟು ಓಡಿಸಿದ್ರು, ಹೆಂಡ್ತಿ ಕಿತ್ಕೊಂಡು ಓಡೋದ್ಲು ಆತ. ಈಗ ಇಲ್ಲಿ ಬಂದು ಮುಟ್ಟೇವಿ. ಇನ್ನರ ಒಂದು ಚಲೋ ಜಾಗ ಕೆಲಸ ಹುಡುಕೋಲ, ಮದ್ವಿ ಮಕ್ಕಳು ಅಂತ ಮಾಡ್ಕೊರ್ಲ, ವಂಶ ಮುಂದುವರ್ಸೋದು ನೋಡ್ಕೊ.
ಅವ ಎದಕ್ಕೆ ಟೆನ್ಷನ್ ತೊಗೊಂತಿ? ನನ್ನ ವಂಶಕ್ಕೆ ನನ್ನ ಮಗ ಹುಟ್ಟ್ಯಾನ, ನಿಂಗೆ ಗೊತ್ತೈತಿ. ನನ್ನ ವಂಶ ಮುಂದುವರ್ದೇ ವರಿತೈತಿ, ಅದು ನಿನಗೆ ಗೊತ್ತು. ಇರಲಿ, ಆದರೂ ಮದುವೆ ಮಕ್ಕಳು ಮತ್ತು ನೀ ಹೇಳ್ದಂಗೆ ಬೇಕೇ ಬೇಕು. ಸರಿ ಮಾಡ್ಕೊಳ್ಳೋಣ, ಏನು ಮಾಡ್ಬೇಕಾಕಿ ಓಡೋದ್ಲ. ನನ್ನ ಹಣೆ ಬರ ಇನ್ನೊಂದು ಮದುವೆ ಇದ್ರೆ ಆಕ್ಕತಿ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಅದು ಕರೆ ಹಿಂಗ ಮಾಡಕತ್ರ ಯಾರ ಅಕ್ಕರ್ ಬಿಡ್ಲ.
ಈಗ ಅದು ಆರು ಕತಿ ನೀ ತಿನ್ನು ತಿನ್ನು, ಬಡ ಬಡ ಹೋಗೋಣಂತ. ವಟ ವಟ ಹಚ್ಕೊಂಡತ್ತಾಗ ಎಲ್ಲದಕ್ಕೂ.
ಯವ್ವ ಏನವ ಬಂದೆ, ಇಲ್ಲೇ ಹಕ್ಕ್ಯಾಗ ಒಟ್ಟು ಹಾಲು ಕರಿಯಾಕತ್ತಿದ್ದೆ, ಬಂದೆ. ಏನಾರು ಬೇಕಾಗಿತ್ತನ? ಇದು ತಡಿ, ಅಲ್ಲೇ ಬರ್ತೇನೆ ತಡಿ ನಾನು. ಅಯ್ಯೋ ಬರ್ಬೇಡ ಬರ್ಬೇಡ ಬರ್ಬೇಡ, ಕಾಲು ಕೆಟ್ಟ ಹುದುಲಾಗಿ ಜರ್ಯಾಕತ್ತಾವು. ಇಲ್ಲೇ ಸಗಣಿ ಅದು ಬಿದ್ದತಿ, ಮತ್ತೆ ಹಿಂದಗಡೆ ಬಿದ್ದಿ ಬೇಡ, ಅಲ್ಲೇ ನಿಂದ್ರ ಬಂದೆ, ನಾನ ಕೈ ತಗೊಂಬರ್ತೇನೆ, ನಿಂದ್ರ ಒಂದ ನಿಮಿಷ ನಿಂದ್ರ. ಓ ಹೈ ಕಡ ಹಿಂಗ ಬಡ್ಕೊಂತಿ ಒಂದಳತಿ ನಿಂತಾನಿಲ್ಲ, ಹಂಗ ದೂಡ್ತಿಯಲ್ಲ ಒಂದಳತಿ. ವಾ ಬಾ ಕರ ಬಿಟ್ಟು ಬಿಡ್ರಿ ಸಾಕು. ಒಂದ್ ಒಂದ್ ನಾಲ್ಕು ಹೊಟ್ಟೆದಷ್ಟು ಹಾಲು ಬಂದತಿ, ಸಾಕು, ಕರ ಬಿಡ್ರಿ ಕುಡಿಲಿ ಪಾಪ. ಹ್ಞೂ ಏ ಬಿಟ್ಟಂತಡಿ ಬಿಟ್ಟಂತಡಿ. ಹಾಲು ಹಿಂಡ್ಕೊಂಬರಕ್ಕೆ ಹೋಗಿದ್ದೆ, ಏನು ಬೇಕಾಗಿತ್ತ? ಅಲ್ಲ ನಿಂಗೆ ಜಳಕ ಮಾಡಂತ ಆಗಲೇ ಹೇಳಿದ್ನಲ್ಲ ನಾನು. ಎಲ್ಲದಾವ ಜಳಕಕ್ಕೆ ನೀರಿಲ್ಲ, ಅಲ್ಲೇ ಬಿಸಿ ನೀರು, ಆ ತಣ್ಣೀರ್ ಮೈ ಮೇಲೆ ಹಾಕೊಳಕತ್ತನ್ಬೆ, ಮತ್ತೆ ನೆಗಡಿ ಪಗಡಿ ಆತಂದ್ರ ಅದಕ್ಕೆ ಏನು ಅಲ್ಲೇ ಒಲಿ ಒಲಿ ಕಡೆನ ಅದಾವನ, ಹಂಗಾರ ಹೊಸ ನೀರು ಕೊಡ್ತೀಯನ ಅಂತ ಬಂದೆ ಕರ್ಯಾಕಂತೇಳಿ. ಹೌದಾ, ನಾನು ನೀರಿಟ್ಟು ಬಂದೆನವ ಬಚ್ಚಲಕ್ಕ, ನಿನ್ ಜಳಕಾತ? ಹಾ ಜಳಕ ಮಾಡಿ ಬಂದೆ ನಾನು. ಅಲ್ಲೇ ಬಿಸಿನೀರಿದ್ದಲ್ಲ ಬಚ್ಚಲ್ ಕಟ್ಟಿ ಕಡೆ ಅವನ್ ತಗೊಂಡೇನೆ? ಹಾ ಹೌದಾ, ನಾನು ಅವ್ನು ಶಾಂತ ಕಾಸು ಇಟ್ಟಿದ್ದೆ, ಆಯ್ತು ಬಿಡು ನೀ ತಗೊಂಡೇನ, ಆಗ್ಲಿ ಬಿಡು. ತಡಿವಾ ಶಾಂತ, ಒಂದು ಸ್ವಲ್ಪ ನಿಂದ್ರುವ, ಒಂದು ಹತ್ತು ನಿಮಿಷ ಕಾಸು ಕೊಟ್ಟು ಬಿಡ್ತೇನೆ ಗುಂಡಿನ, ಏನು ಏಟತ್. ಹೌದಂದೆ, ಹ್ಞೂ ಆಗ್ಲಿ ಬಿಡು. ನಾನು ನೀ ಇಟ್ಟಿನಿ ಅಂತ ಹೇಳಿದ್ಮೇಲೆ ಎಷ್ಟೊತ್ತಿಗೆ ಹೋದ್ನೆಲ್ಲ ಅಷ್ಟೊತ್ತಿಗೆ ಆಕಿ ಮಾಡಿದ್ಲ ಏನಂಗಾರ. ಹ್ಞೂ ನೀ ಪಟಕ್ನ ಎದ್ದು ಹೋಗಿದ್ದೆ ಅಂದ್ರೆ ಆಗೋಗ್ಬಿಟ್ಟಿರ್ತಿತ್ತು. ಇರ್ಲಿ ಬಿಡು, ಮತ್ತೆ ಅಕ್ಕಿಗಾದ್ರೂ ಕಾಸು ಬೇಕಿತ್ತು, ನಾನು ಆಕಿನ ಮಾಡಾಳಲ್ಲ, ಈಗ ನೀನು ಕಾಸು ಕೊಡ್ತೇನೆ ಅಷ್ಟೆ. ಅಂದಂಗ ಬಾ, ನಾಷ್ಟಕ್ಕೆ ಮಾಡಾತಿ? ಏನು ಮಾಡ್ಲವಾ, ಈ ಬೆಳಗ್ಗೆ ಎದ್ದು ನಾಷ್ಟದ್ದೊಂದು ದೊಡ್ಡ ರಾಡೆ ಬಾತಾಗ ಏನು ಮಾಡ್ಬೇಕನ್ನೋದೇ ತಿಳಿಯಂಗಿಲ್ಲ ತಗ. ಅವ ತಾಲಿಪಟ್ಟಿ ಮಾಡು, ಬಿಸಿ ಬಿಸಿ. ಹ್ಞೂ ಮಸ್ತ್ ಆಕೈತೆ, ತಾಲಿಪಟ್ಟಿ ಮಾಡ್ಬಿಡು, ಚಿಂತಿಲ್ಲ ನೋಡು ಕೆಲಸ. ಹೌದಿಲ್ಲ? ಹೆಂಗಿದ್ರು ಮೊಸರು ಐತೆ, ಹಾಕ್ಕೊಂಡು ಹೊಡ್ತಾ ಹೊಡೆದ್ರೆ ಎಷ್ಟು ರುಚಿ ಆಕೈತೆ, ಹೌದಿಲ್ಲ? ಅದನ್ನ ಮಾಡ್ಬಿಡ್ಬೆ, ಏನಂತಿ? ಹ್ಞೂ ಆಯ್ತು ತೋರ್ವ, ತಾಲಿಪಟ್ಟೆ ಹಂಗಾರ ಹಂಗ ಮಾಡ್ತೇನೆ. ಮೊಸರು ಏಟೈತೆ ಏನೋ, ಅದೇನು ಹುಳಿ ಗಿಳಿ ಆಗೈತೆ ಏನೋ ನೋಡ್ತೇನೆ ತಡಿ. ಇತ್ತು ಚಲೋ ಆತಿಲ್ಲ, ನಿಮ್ಮ ಅಪ್ಪ ಕೊಟ್ಟು ತೊಗೊಂಬರಕ್ಕೆ ಹೇಳ್ತೇನಂತ. ಪ್ಯಾಕೆಟ್ ಮೊಸರು ತಿಂತೀಯೇನ? ರುಚಿ ಆಕತ್ತ ಅದು ಒಂದು ಲೆಕ್ಕಕ್ಕೆ. ಹಾಂ ಹಾಂ ನಡಿತೈತಿ. ಶಾಂತ, ನೀನು ತಿಂತೀಯಲ್ವ? ನಡಿತೈತವ, ನಿಂಗೆ ಯಾವ್ದು ಹಗರಕತ್ತ ಅದನ್ನ ಮಾಡ, ನಾ ತಿಂತೇನಂತ. ಆಕಿಗೂ ತಿನ್ನೋ ಮನಸ್ಸು ಇರ್ತೈತಿ, ನೋಡಿದ್ರೆ ಹೇಳೋದು ಹಿಂಗ. ಆ, ಎಲ್ಲ ಹೇಳಿ ಕೇಳಿ ಮಾಡಿಸ್ಕೊಳಕ್ಕೆ ನಾನು ತಿನ್ನುವತ್ತಿಗೆ ಏನ್ ತಿನ್ನಲ್ಲ ಅಂತಾಳನ, ಎಲ್ಲ ತಿಂತಾಳಲ್ಲ. ಎಲ್ಲ ತಿಂತೇನವ ಸುಬ್ಬಿ, ಆದ್ರೆ ನಿನ್ನಂಗೆ ಇದನ್ನ ಮಾಡ ಅದನ್ನ ಮಾಡ ಅದನ್ನ ಮಾಡ ಅಂತ ಹೇಳಿ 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 ಅವ್ರಿಗೆ ತ್ರಾಸ ಕೊಟ್ಟು ಮಾಡಿಸ್ಕೊಳಕ್ ಹೋಗಲ್ಲ. ಕೆಲಸ ಮೊದಲ ಜಾಸ್ತಿ ಇರ್ತದೆ ಅಂತೇಳಿ ನಾನು ಸುಮ್ಮನೆ ಇರ್ತೇನೆ. ಕೆಲಸ ಮಾಡೋರಿಗೆ ಗೊತ್ತು ಕೆಲಸದ ತ್ರಾಸ ಏನು ಅಂತೇಳಿ. ಅಂದ್ರೆ ನಾ ಕೆಲಸ ಮಾಡಲ್ಲ ಅಂತ ಹೇಳತ್ತೀವಲ್ಲ ನೀನು? ಏ ಅವ ಹೇಳವ ಆಕಿಗೆ, ನಾನು ಆಕಿ ಕೂಡ ಜಗಳ ಮಾಡಕತ್ತಿಲ್ಲ ಅಂತೇಳಿ. ನಾನು ಏನ್ ನಿನ್ ಜೋಡಿ ಜಗಳ ಮಾಡಿಲ್ಲ ತಗೋ. ಈಗ ಇಬ್ರು ಸುಮ್ಮನಾಕಿರೇ ಒಟ್ಟು ಮಕ್ಕಳಾಗಕತ್ರ ನೀವ ಇನ್ನು ಮಕ್ಕಳ ಗತೆ ಜಗಳ ಮಾಡ್ತಿರಲ್ಲ. ಮಾಡ್ತೀನಿ ಅಂದೇನಿಲ್ಲ, ಸುಮ್ಮನಿರ ಅಂದಂಗ. ಶಾಂತ, ನಾನು ನೀರು ಕಾಸ್ತೇನೆ ತಗೋಲ್ವ, ನೀನು ಒಂದ್ ಸ್ವಲ್ಪ ತನಕ ಕುಂದ್ರು, ಕಾಸಿನ ನಾ ಒದರ್ತೇನೆ ಬಚ್ಚಲಕ್ಕಿಟ್ಟು. ನಿನ್ ಗಂಡನ ಫೋನ್ ಬಂದಿತ್ತು ನೋಡು, ನೀನು ಟಾಯ್ಲೆಟಿಗೆ ಹೋಗಿದ್ದೆಲ್ಲ ಅವಾಗ ಬಂದಿತ್ತು, ಮಾತಾಡೋ. ಓ ಹೌದಾ? ಹಾಂ ಸರಿ, ಮಾತಾಡ್ತೀನಿ. ಏನಾರ ಆದ ಹಪ್ಪಳ ಉಪ್ಪಿನಕಾಯಿ ಏನಾರ ಕೇಳಕ್ಕೆ ಹಚ್ಚಿ ವಿಚಾರ ಏನ ಪಾಪ ನೋಡಿ ಹೋಗಿ. ಇಲ್ಲವ, ಈಗ ಸದ್ಯಕ್ಕೆ ಒಂದು ಮೂರು ತಿಂಗಳು ಬಂದಿಟ್ಟಾರ. ಯಾಕೆ ಮಳಿನೇ ಮಳಿನೇ ಭಾಳ ಐತಲ್ಲ, ಯಾಕಂದ್ರೆ ನಾವು ಮೊದಲ ಸ್ಟಾಕ್ ಬೇರೆ ಮಾಡಿಟ್ಕೊಂಡಿಲ್ಲ, ಒಂಥರ ಮನಿ ವ್ಯಾಪಾರ ಇದ್ದಂಗಲ್ಲ ಇವ. ಬಿಸಿಲಿಲ್ಲ ಏನಿಲ್ಲ, ಮಾಡಿಟ್ಟು ಏನು ಮಾಡೋದು, ಮುಗಿಸ್ಬತ್ತಾವ. ಅದಕ್ಕೆ ಈಗ ಒಂದು ನಾ ಹೋಗೋ ಮಟ್ಟ ಚಿಂತಿಲ್ಲ. ಅದೊಂದು ನಾ ಒಂದು ಎರಡೇ ತಿಂಗಳು ಇದ್ದು ಹೋಗ್ತೇನವ, ನನಗೆ ಆರಾರು ತಿಂಗಳೆಲ್ಲ ಇರೋಕ್ಕಾಗಲ್ಲ, ಒಂದು ಎರಡು ತಿಂಗಳು ಇದ್ದು ಹೋಗ್ತೇನೆ. ಅದು ಆಮೇಲೆ ನೋಡೋಣಂತ, ಈಗ ಹೋಗಿ ಮಾತಾಡೋ ಫೋನ್ಯಾಗ, ನಾನು ಕೆಲಸ ಮಾಡ್ಕೊತೇನೆ. ಸುಶೀಲಾ, ಆ ಇದು ಅರ್ಬಿ ತಯಾರು ಮಾಡಿಡು ಒಂದು ಎರಡು ಚೀಲ ಅಂತ ಹೇಳಿದ್ದೆ, ಇಟ್ಟಿಯಾ? ಹಾಂ, ಅರ್ಬಿ ಅಲ್ಲ ಬೇ ಇಟ್ಟನಿ. ಕಾಟನ್ ಮೆತ್ತನ ಅರ್ಬಿ, ಆಕಿದೊಂದು ಚೀಲ ಬೇರೆ ಈಕಿದೊಂದು ಚೀಲ ಬೇರೆ ಮ್ಯಾಡ್ ಇಟ್ಟನಿ. ಅವನ್ನೆಲ್ಲ ಹುಡುಕ್ಬೇಕಾದ್ರೆ ಸಾಕು ಸಾಕಾಗೋತು ಗೊತ್ತನ. ಆಮೇಲೆ ಒಂದೆರಡು ಚಲೋ ದೋತ್ರನು ತರ್ಸೇನಿ, ಎರಡು ಬಿಳೆವು ಹೊಸಾವು ತರಿಸಿ ಅವನು ಇಟ್ಟೇನಿ ಒಳಗೆ ಚೀಲದಾಗ. ಹೊಸಾವು ಯಾತಕ್ಕೆ ಬಂತ, ನೀರು ಹಿಡಿಯಲ್ಲ ಏನಿಲ್ಲ, ಸುಳ್ಳ ಗಂಜಿ ಒಂದಿರ್ತೈತಿ, ಆ ಕೂಸಿನ ಮೈಗೆ ಒತ್ತತಿ. ಅವು ಹಳೆವ ಮೆತ್ತನ ಇಟ್ಕೋಬೇಕು ಬೇಡ, ಕಾಟನ್ ಇದ್ದಿದ್ವು. ಇಲ್ವೇ, ಒಂದು ಮೂರು ಸಲ ಉಪ್ಪು ನೀರಾಗ ನೆನೆಕಿಟ್ಟೇನಿ, ಗಂಜಿ ಹೋಲಿ ಎಲ್ಲ ಚಂದಾಗಿ ಅಂತೇಳಿ. ಆ ನಳದಾಗ ನೀರು ಬಿಟ್ಟು ಅದಕ್ಕೊಂಚೂರು ಉಪ್ಪು ಹಾಕಿ ಇವ್ನ ನೆನೆಕಿಟ್ಟಿಟ್ಟು ಇಟ್ಟಿಟ್ಟು ಗಂಜಿ ಎಲ್ಲ ತೆಗೆದು ಸ್ವಚ್ಛಾಗಿ ಮೆತ್ತಗೆ ಮಾಡಿ ಮಡ್ಚಿಟ್ಕೊಂಡೇನಿ. ಆಕಿದೊಂದು ಈಕಿದೊಂದು ಬೇರೆ ಬೇರೆ ಚೀಲನ. ಹೌದನ? ಹಂಗಾರ ಸರಿ, ಹಂಗಾರ ಸರಿ. ಅವ ಯಾಕೆ ಹೊಸ ಬರಲ್ಲ? ಕೂಸಿನ ಮೈ ಬೀರ್ಸಿರ್ತತಲ್ಲ, ಅದಕ್ಕೆ ವಾಪರ್ಸಲ್ಲ. ಈಗ ಅದನ್ನ ಬಿಡು, ನೀನು ನಡಿ, ಜಳಕಾಗೈತಿ ಇಲ್ಲಿಂದ ಒಟ್ಟು ಹೋಗು ಪೂಜೆಗೆ. ಒಂಚೂರು ನನಗೆ ಲೇಟ್ ಆಕತಿ ಮಾಡಕ್ಕೆ, ಒಂದು ದೀಪ ಹಚ್ಚು. ನಾನ್ ದೇವ್ರ ದೀಪ ಹಚ್ಬೇಕಾ? ಹಾ ಹಚ್ಚೋಗ, ನನಗೆ ಹೊತ್ತಕತಿ ಇವತ್ತು ಜಳಕಾಗದ. ಮತ್ತೆ ನಿಮ್ಮ ಅಕ್ಕ ಜಳಕ ಮಾಡಿದ್ರೆ ಆಕೆ ಹಚ್ತಿದ್ಲ, ಮತ್ತೆ ನೀ ಮಾಡಿ ಅದಕ್ಕೆ ನೀ ಹಚ್ಚು. ಮೊದ್ಲ ಗೊತ್ತಾಗಿದ್ರೆ ಆಕೆಗೆ ಮಾಡಂತ ಹೇಳ್ತದೆ. ಆಯ್ತು ಬಿಡು, ದೀಪ ಹಚ್ಬೇಕೋದಲ್ಲ. ಬತ್ತಿ ಎಲ್ಲೈತಿ, ಎಣ್ಣೆ ಎಲ್ಲೈತಿ, ಕಡ್ಡಿಪಟ್ಟಣ ಎಲ್ಲೈತಿ, ನಂಗೆ ತೋರಿಸ್ಬಾ. ಬತ್ತಿ ಎಣ್ಣೆ ಕಡ್ಡಿಪಟ್ಟಣ ದೇವ್ರ ಮನೆ ಬಿಟ್ಟು ಎಲ್ಲಿರ್ತತಿ? ಹೋಗ, ದೇವ್ರ ಕೊಣಾಗ ಐತಿ ಹೋಗ. ಹ್ಞೂ ಅಡಿಗೆ ಮಾಡಂಗಿಲ್ಲ ಅಂದ್ ಏನು ಮಾಡಂಗಿಲ್ಲ, ದೇವ್ರದೇನ್ರ ಮಾಡಂಗಿಲ್ಲ. ನೀ ಶಕುಂತ್ಲಾ ಬದ್ಲಾಬೇಕವ, ನೀ ಹಿಂಗಿದ್ರೆ ನಡೆಯಂಗಿಲ್ಲ ನೋಡು. ಈಗ ನಿನಗೂ ಒಂದು ಕೂಸಂತ ಆಗಾಕತ್ತೈತಿ. ಆ ನಿನಗೆಲ್ಲ ಬರ್ತಿದ್ರೆ ನಾಳೆ ಅದಕ್ಕೆ ಕಲ್ಸಿ ಅನ್ನ. ನಿನಗ ಏನು ಬರೋದಿಲ್ಲ ಅಂದ್ರೆ ಎಷ್ಟು ದಿನ ಇನ್ನೊಬ್ಬರ ಮ್ಯಾಗ ನೀನು ಹವಲ್ತಿ ಹಾಕ್ತಿ ನೋಡು. ನಾ ಹೇಳ್ತಿದ್ನೇ ಇಲ್ಲ, ಇವತ್ತು ನಿಮ್ಮವನು ಹೇಳಿದ್ಲ, ಯಾವಾಗ ಕಲಿತೀಯ ನೋಡವ, ನಿನಗ ಬಿಟ್ಟಿದ್ದು. ಎಲ್ಲರೂ ಟೈಮ್ ಸಿಕ್ಕರೆ ಸಾಕು ಅವಮಾನ ಮಾಡಕ್ ನೋಡ್ರಿ. ಕಲಿತೇನ್ ಬಿಡು, ಏನ್ ದೊಡ್ಡ ಆಗೋದಲ್ಲ. ಹಾ ಹಂಗಲ್ಲ ನೋಡು, ನಿನ್ನ ವಯಸ್ಸಿನಕ್ಕೆ ನಿಮ್ಮ ಅಕ್ಕ ಎಷ್ಟೆಲ್ಲ ಮಾಡ್ತಾಳ.
ಅಜ್ಜಿ, ಅಕ್ಕಿ ಒಂದ್ ಆ ನಾ ಅಕ್ಷರ ಕಲ್ತಿಲ್ಲ ಏನಿಲ್ಲ, ಮೂರೊತ್ತು ಮನ್ಯಾಗಿದ್ದೆಲ್ಲ ಮಾಡೋದ್ ಕಲ್ತಾಳ. ಹ್ಮ್ ನಂದು ಹಂಗಲ್ಲ, ಓದಾಕ್ ಹೋಗ್ಯಾನ ನಾನು. ಹೌದಾ, ನಂಗೆ ದೊಡ್ಡ ದೊಡ್ಡ ಡಿಗ್ರಿ ಪಾಸ್ ಮಾಡ್ಕೊಂಡೇನಿ, ಬ್ಯಾಂಕ್ನ್ಯಾಗ ನೌಕರಿ ತಗೊಳ್ಳೋದಂದ್ರೆ ಅದೇನು ಸುಮ್ಮನೆ ಸಾಧಾರಣ ವಿಚಾರ ಅಲ್ಲ. ಇಷ್ಟೆಲ್ಲ ಓದೋದ್ರೊಳಗೆ ನಾನು ಯಾವಾಗ ಹೋಗಿ ಅಡ್ಗೆ ಮನ್ಯಾಗ ಚಮಚೆ ಅಲ್ಲಾಡಿಸ್ಲಿ ಡಬ್ರ್ಯಾಗ? ಸುಮ್ಮನಿರು, ಮನ್ಯಾಗ ಒಂದ ನಾಲ್ಕು ಸಾವಿರ ಗೊತ್ತಿಲ್ಲ ಮಾಡಿದ್ದಾಳ.
ನೋಡಕ್ಕೆ ಬೇಜಾರಾತ ಏನ?
ನೀವೇ ಮಾಡೋದು ಹೊಳ್ಳ ಬಳ್ಳ. ಆಕಿಗೆ ಹೋಲಿಸಿ ನನ್ಗೆ ಎದಕ್ಕೆ ಮಾತಾಡ್ತೀರಿ? ಅಕ್ಕಿ ಹೆಂಗದಾಳ ಆಕಿಗೆ ಹಂಗಿರಾಕ್ ಬಿಡು, ನಾ ಹೆಂಗದೇನೆ ನನಗೆ ಹಂಗಿರಾಕ್ ಬಿಡು ಅನ್ಬಕ್ಕ. ಅಕ್ಕಿಗೆ ಒಂದ್ಸಲ ನೋಡ್ ನಿಮ್ ತಂಗಿ ಹಂಗ ಓದಾಳ, ನೀ ಓದಿ ಏನ ನೋಡು ಅಂತ ಅನ್ಬಕ್ಕ. ಅದನ್ನ ಅನ್ನಂಗಿಲ್ಲ, ಅಡಿಗೆದು ಒಂದು ಹೇಳ್ತೀರಿ. ಅತ್ತಿ ಯಮ್ಮ, ಅಡಿಗೆ ಯಾರಾದ್ರೂ ಮಾಡ್ಬೋದು, ಓದು ಬರಹ ಇವೆಲ್ಲ ಇಷ್ಟಿಷ್ಟೆಲ್ಲ. ಈಗಂತೂ ಎಂತೆಂಥ ಬುಕ್ಸು, ಈಗಂತೂ L K G U K ಜಿಗೆ ಡಾಕ್ಟರ್ ಓದೋ ಲೆವೆಲಿಗೆ ಓದ್ಬೇಕು, ಆ ಲೆವೆಲಿಗೆ ಓದೋವಿರ್ತಾವ ಗೊತ್ತನ? ಇಷ್ಟೆಲ್ಲ ಓದ್ಕೊಂಡು ಪಾಸ್ ಆಗೋದಂದ್ರೆ ಏನು ಸುಮ್ಮನೆ ಸಾಧಾರಣ ವಿಚಾರ ಅಲ್ಲ. ನಾನು ನಾನು ಮಾಡೋ ಜಾಬಿಗೆ ಒಬ್ಬ ಅಡಿಗೆ ಆಕಿನ ಇಟ್ಕೊಂಡು ಪಗಾರ ಕೊಟ್ಟು ಆರಾಮ ಕೆಲಸ ಮಾಡ್ತೀನಿ. ಆಕೆ ನಂಗೆ ಅಡಿಗೆ ಆಕೆ ಆಗಿರಲ್ಲ.
ಆತು ಬಿಡ, ಹೋಲ್ ಒದ್ರಾಡ ಬಿಡ, ಹೋಗಿ ದೇವ್ರ ದೀಪ ಹಚ್ಚು. ಏನು ಹೇಳದೆ ಏನ.